ಬಿಆರ್ಟಿ ಹುಲಿ ಸಂರಕ್ಷಿತ ಪ್ರದೇಶದ ಸುಮಾರು 30 ಎಕರೆಗೂ ಹೆಚ್ಚು ಕಾಡು ಬೆಂಕಿಗೆ ಆಹುತಿಯಾಗಿರುವ ಘಟನೆ ಕುರಿತಂತೆ ಅರಣ್ಯ ಸಂರಕ್ಷಣಾಧಿಕಾರಿ ದೀಪಾ ಕಾಂಟ್ರಾಕ್ಟರ್ ಸ್ಪಷ್ಟನೆ ನೀಡಿದ್ದಾರೆ. ಬಿಸಿಲಿನ ತಾಪಮಾನಕ್ಕೆ ಕಾಡ್ಗಿಚ್ಚು ಕಾಣಿಸಿಕೊಂಡು 50ರಿಂದ 60 ಎಕರೆಯಷ್ಟು ಕಾಡಿನ ನೆಲ ಹಾಸು ಬೆಂಕಿಗೆ ಆಹುತಿಯಾಗಿರುವ ಘಟನೆ ಚಾಮರಾಜನಗರ ಜಿಲ್ಲೆಯ ಬಿಳಿಗಿರಿ ರಂಗನಾಥ ಹುಲಿ ಸಂರಕ್ಷಿತ ಪ್ರದೇಶ ವ್ಯಾಪ್ತಿಯ ಪುಣಜನೂರು ವಲಯದ ಕೊಡಾರೆ ಪ್ರದೇಶದಲ್ಲಿ ಸಂಭವಿಸಿತ್ತು. ಸೋಮವಾರ ಮಧ್ಯಾಹ್ನ ಕಾಣಿಸಿಕೊಂಡ ಬೆಂಕಿಯನ್ನು ನಂದಿಸಲು ಸಂಜೆಯ ತನಕ ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಕಾರ್ಯಪ್ರವೃತ್ತರಾಗಿ ರಾತ್ರಿಯ ವೇಳೆಗೆ ಬೆಂಕಿಯನ್ನು ಸಂಪೂರ್ಣವಾಗಿ ನಂದಿಸಲಾಗಿದೆ ಎಂದು ಬಿಳಿಗಿರಿ ರಂಗನಾಥ ಹುಲಿ ಸಂರಕ್ಷಿತ ಪ್ರದೇಶದ ಅರಣ್ಯ ಸಂರಕ್ಷಣಾಧಿಕಾರಿ ದೀಪಾ ಕಾಂಟ್ರಾಕ್ಟರ್ ಮಾಧ್ಯಮಗಳಿಗೆ ಮಾಹಿತಿ ನೀಡಿದ್ದಾರೆ.
ಇವತ್ತು 4ನೇ ಮಾರ್ಚು BRT ಹುಲಿ ಸಂರಕ್ಷಿತ ಪ್ರದೇಶ ಪುಂಜನೂರು ವಲಯದಲ್ಲಿ ಒಂದು ಕಾಡು ಬೆಂಕಿ ಪ್ರಕರಣ ಆಗಿದೆ. ಅದು ಮೂರು ಕಡೆಗೆ ಒಂದು ಪ್ರಯತ್ನ ಆಗಿತ್ತು. ಅದರಲ್ಲಿ ಎರಡು ಕಡೆಗೆ ಪೂರ್ತಿ ಆ ಬೆಂಕಿಗೆ ಡೌಸ್ ಮಾಡಲಾಗಿದೆ. ಇನ್ನೊಂದು ಮೂರನೇ ಕಡೆಗೆ ನಮ್ಮ ಟೀಮ್ ಪ್ರಯತ್ನ ಮಾಡಿಕೊಂಡು ಆ ಬೆಂಕಿಗೆ ಕಂಟ್ರೋಲ್ಗೆ ತಂದಿದ್ದಾರೆ. ಅದನ್ನು ಕೂಡ ವಿದಿನ್ ಶಾರ್ಟ್ ಟೈಮು ನಾವು ಪೂರ್ತಿ ಅದನ್ನು ಆರಿಸ್ತೀವಿ. ಅದರಲ್ಲಿ ಅಂದಾಜು 40ರಿಂದ 50 ಎಕರೆ ಅಷ್ಟು ಒಂದು ಗ್ರೌಂಡ್ ಫೈರು ಆಗಿದೆ ಅಂತ ಹೇಳ್ಬಹುದು.